ಪೂಜೆಗೆ ಸಂಬಂಧಿಸಿದ ಮಾಹಿತಿಗಳು. ದೇವರ ಮನೆಯಲ್ಲಿ ಚಿಕ್ಕ ಎರಡು ದೀಪಗಳನ್ನು ಹಚ್ಚುವುದು ಒಳ್ಳೆಯದು. ಒಂದೇ ದೀಪವನ್ನು ಹಚ್ಚಬೇಡಿ. ಒಂದು ದೀಪದಿಂದ ಇನ್ನೊಂದು ದೀಪವನ್ನು ಹಚ್ಚಬಾರದು. ಜಪ ಮಾಡುವಾಗ ನಾಲಿಗೆ ಅಥವಾ ತುಟಿಗಳನ್ನು ಚಲಿಸಬಾರದು. ಇದನ್ನು ಉಪಾಂಶು ಜಪ ಎನ್ನುತ್ತಾರೆ. ಇದರ ಫಲ ನೂರರಷ್ಟು ಫಲ ನೀಡುತ್ತದೆ. ಜಪ ಮಾಡುವಾಗ ಬಲಗೈಯನ್ನು ಬಟ್ಟೆ ಅಥವಾ ಗೌಮುಖಿಯಿಂದ ಮುಚ್ಚಬೇಕು. ಜಪ ಮಾಡಿದ ನಂತರ ಆಸನದ ಕೆಳಗಿನ ನೆಲವನ್ನು ಸ್ಪರ್ಶಿಸಿ ಕಣ್ಣುಗಳಿಗೆ ಹಚ್ಚಬೇಕು. ಸಂಕ್ರಾಂತಿ, ದ್ವಾದಶಿ, ಅಮಾವಾಸ್ಯೆ, ಪೂರ್ಣಿಮಾ, ಭಾನುವಾರ ಮತ್ತು ಸಂಧ್ಯಾ ಸಮಯದಲ್ಲಿ ತುಳಸಿ ಮುರಿಯುವುದು ನಿಷಿದ್ಧ. ಯಾಗ, ಶ್ರಾದ್ದ ಇತ್ಯಾದಿಗಳಲ್ಲಿ ಕಪ್ಪು ಎಳ್ಳನ್ನು ಬಳಸಬೇಕು, ಬಿಳಿ ಎಳ್ಳನ್ನು ಬಳಸಬಾರದು. ಆಹಾರ ನೈವೇದ್ಯಗಳನ್ನು ದೇವರ ರೂಮ್ನಲ್ಲಿ ಬಿಟ್ಟು ಬಿಡಬಾರದು. ದೇವರ ವಿಗ್ರಹವನ್ನು ನೋಡಿದ ತಕ್ಷಣ ನಮಸ್ಕರಿಸಲು ಮರೆಯಬೇಡಿ. ಏಕಾದಶಿ, ಅಮಾವಾಸ್ಯೆ, ಕೃಷ್ಣ ಚತುರ್ದಶಿ, ಪೂರ್ಣಿಮಾಮೃತ ಮತ್ತು ಶ್ರಾದ್ದದಂದು ಕ್ಷೌರಕರ್ಮ ಮಾಡಬಾರದು. ಯಾರಾದರೂ ಯಾವುದೇ ವಸ್ತು ಅಥವಾ ದಾನ ದಕ್ಷಿಣೆಯನ್ನು ಬಲಗೈಯಿಂದ ನೀಡಬೇಕು. ಎಲೆ, ಹೂವು, ಹಣ್ಣುಗಳ ಮುಖವನ್ನು ಕೆಳಗೆ ಇಳಿಸಬೇಡಿ. ಅವು ಉದ್ಭವಿಸಿದಂತೆ ದೇವರಿಗೆ ಅರ್ಪಿಸಬೇಕು. ಬಿಲ್ವಪತ್ರೆಯನ್ನು ತಲೆ ಕೆಳಗೆ ಮಾಡಿದ ನಂತರ ಕೋಲನ್ನು ಮುರಿದು ಶಂಕರನಿಗೆ ಅರ್ಪಿಸಬೇಕು. ಪೂಜಿಸುವವರು ಹಣೆಗೆ ತಿಲಕವನ್ನು ಇಟ್ಟುಕೊಂಡು ಮಾತ್ರ ಪೂಜಿಸಬೇಕು. ಪೂರ್ವಾಭಿಮುಖವಾಗಿ ಕುಳಿತು ನಿಮ್ಮ ಎಡಭಾಗದಲ್ಲಿ ಗಂಟೆ, ಧೂಪ ಮತ್ತು ನಿಮ್ಮ ಬಲಭಾಗದಲ್ಲಿ ಶಂಖ, ನೀರಿನ ಮಡಿಕೆ ಮತ್ತು ಪೂಜಾ ಸಾಮಗ್ರಿಗಳನ್ನು ಇರಿಸಿಕೊಳ್ಳಬೇಕು. ಸ್ನಾನ ಮಾಡದೆ ತುಳಸಿ ಎಲೆಗಳನ್ನು ಕೀಳುವುದು ದೇವತೆಗಳು ಸ್ವೀಕರಿಸುವುದಿಲ್ಲ. ಶಂಕರನಿಗೆ ಬಿಲ್ವಪತ್ರೆ, ವಿಷ್ಣುವಿಗೆ ತುಳಸಿ, ಗಣೇಶನಿಗೆ ದೂರ್ವ, ಲಕ್ಷ್ಮಿಗೆ ಕಮಲ. ಶಿವರಾತ್ರಿ ಹೊರತುಪಡಿಸಿ ಶಂಕರಜ್ಜಿಗೆ ಕುಂಕುಮವನ್ನು ಅರ್ಪಿಸುವುದಿಲ್ಲ. ಅಖಂಡ ದೇವತೆಗಳಿಗೆ ಮೂರು ಬಾರಿ ಮತ್ತು ದುರ್ಜರಿಗೆ ಒಮ್ಮೆ ತೊಳೆದು ನೈವೇದ್ಯ ಮಾಡಿ. ವೀಳ್ಯದೆಲೆಯ ತುದಿಯನ್ನು ಮುರಿದು ಅರ್ಪಿಸಬೇಕು. ಕೊಳೆತ ಪಾನ ಅಥವಾ ಹೂಗಳನ್ನು ಅರ್ಪಿಸಬಾರದು. ಎಲ್ಲಾ ಧಾರ್ಮಿಕ ಕಾರ್ಯಗಳಲ್ಲಿ ಹೆಂಡತಿಯನ್ನು ಬಲಭಾಗದಲ್ಲಿ ಕೂರಿಸಿ ಧಾರ್ಮಿಕ ಕಾರ್ಯಗಳನ್ನು ಮಾಡಬೇಕು. ನಿಮ್ಮ ಎಡಭಾಗದಲ್ಲಿ ತುಪ್ಪದ ದೀಪವನ್ನು ಮತ್ತು ಬಲಭಾಗದಲ್ಲಿ ದೇವರನ್ನು ಇರಿಸಿ ಮತ್ತು ಅಕ್ಕಿಯ ಮೇಲೆ ದೀಪವನ್ನು ಇರಿಸಿ ಅದನ್ನು ಬೆಳಗಿಸಿ.
ಮಾಘ ಮಾಸ ಹೊರತುಪಡಿಸಿ ಶಿವನಿಗೆ ಕುಂದದ ಹೂವು ನಿಷಿದ್ಧ. ಕೇತಕಿ ಹೂವನ್ನು ಶಿವನಿಗೆ ಅರ್ಪಿಸಬಾರದು. ದೇವತೆಗಳ ಮುಂದೆ ಹಚ್ಚಿದ ದೀಪವನ್ನು ನಂದಿಸಬಾರದು. ಮಧ್ಯಾಹ್ನದ ನಂತರ ತುಳಸಿ ಎಲೆಗಳನ್ನು ಕೀಳಬಾರದು. ಪಂಚಾಮೃತದಲ್ಲಿ ಎಲ್ಲವೂ ಸಿಗದಿದ್ದರೆ ಹಾಲಿನಿಂದ ಸ್ನಾನ ಮಾಡುವುದರಿಂದ ಮಾತ್ರ ಪಂಚಾಮೃತದ ಫಲ ಫಲವಾಗುತ್ತದೆ. ಕೈಯಲ್ಲಿ ಹಿಡಿದ ಹೂಗಳು, ತಾಮ್ರದ ಪಾತ್ರೆಯಲ್ಲಿ ಶ್ರೀಗಂಧ ಮತ್ತು ಚರ್ಮದ ಪಾತ್ರೆಯಲ್ಲಿ ಗಂಗಾಜಲವು ಅಶುದ್ಧವಾಗುತ್ತದೆ. ಕರಗಿದ ತುಪ್ಪ ಮತ್ತು ತೆಳುವಾದ ಶ್ರೀಗಂಧವನ್ನು ಅರ್ಪಿಸಬಾರದು. ನಿದ್ರೆ, ದಾನ, ಆಹಾರ, ಬಟ್ಟೆ ಸಂಗ್ರಹ, ವಿವಾದ ಮತ್ತು ಮದುವೆಯ ಸಮಯದಲ್ಲಿ ಸೀನುಗೆಯನ್ನು ಮಂಗಳಕರವೆಂದು ಪರಿಗಣಿಸಲಾಗುತ್ತದೆ. ದಿನನಿತ್ಯ ಮಾಡುವ ಪೂಜೆಯಲ್ಲಿ ಯಶಸ್ಸಿಗೆ ದಕ್ಷಿಣೆಯನ್ನು ಅರ್ಪಿಸಬೇಕು. ಪೂಜಾ ರೂಮಿನಲ್ಲಿ ಒಣಗಿದ ಹೂಗಳನ್ನು ಇಡಬಾರದು. ವಿಗ್ರಹ ಸ್ನಾನದಲ್ಲಿ ಹೆಬ್ಬೆರಳಿನಿಂದ ವಿಗ್ರಹವನ್ನು ಉಜ್ಜಬಾರದು. ಒಂದೇ ಕೈಯಿಂದ ನಮಸ್ಕಾರ ಮಾಡಬೇಡಿ. ಹಿರಿಯರಿಗೆ ನಮಸ್ಕರಿಸಿರುವಾಗ ಬಲಗೈಯಿಂದ ಅವರ ಬಲಗಾಲಿಗೆ ನಮಸ್ಕರಿಸಿ ಮತ್ತು ಎಡಗೈಯಿಂದ ಅವರ ಎಡಪಾದವನ್ನು ಸ್ಪರ್ಶಿಸಿ. ಸ್ನೇಹಿತರೆ, ಈ ಮಾಹಿತಿ ಉಪಯುಕ್ತವಾಗಿದ್ದರೆ ನಿಮ್ಮ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿ ಮೆಂಬರ್ಸ್ಗೆ ಶೇರ್ ಮಾಡಿ. ಹೆಚ್ಚಿನ ಮಾಹಿತಿಗಾಗಿ ಕನ್ನಡ usefull info ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಅಂಡ್ ಸಬ್ಸ್ಕ್ರೈಬ್ ಮಾಡಿ. Thank you for watching.